ಎಷ್ಟು ಸಂಪೂರ್ಣವಾಗಿ ತುಂಬಿ ಇವತ್ತು ಕೋಡಿ ಬಿದ್ದು ಬೀಳ್ತಾ ಇದೆ. ಸಪ್ರೇಟ್ ಒಂದು ವಿಡಿಯೋ ಮಾಡಿಬಿಟ್ಟು ಎಡಿಟ್ ಮಾಡ್ತೀನಿ, ಅದೆಲ್ಲರೂ ನೋಡಿ. ನೋಡಿ, ಇದು ನೆಕ್ಸ್ಟು ಗುಂಗ್ರಾಲ್ ಛತ್ರಕ್ಕೆ ಹೋಗ್ತಾ ಇದೆ. ನೋಡಿ, ಗುಂಗ್ರಾಲ್ ಛತ್ರಕ್ಕೆ ಹೋಗ್ತಾ ಇದೆ ನೀರು. ಈ ರೀತಿ ಕೆರೆ ಕಟ್ಟೆಗಳನ್ನ ಭರ್ತಿಯಾಗಿ ತುಂಬಿಸೋದ್ರಿಂದ ಅಂತರ್ಜಲ ಹೆಚ್ಚಾಗುತ್ತೆ, ಜಲಚರ ಜೀವಿಗಳು ಸಮೃದ್ಧವಾಗಿರ್ತವೆ, ಮತ್ತು ರೈತನಿಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಈಗಾಗಲೇ ಸುಮಾರು ಒಂದು 7-8 ವೀಡಿಯೋನೇ ಮಾಡಿದ್ದೀನಿ, ನಮ್ಮೂರಿನ ಕೆರೆ ತುಂಬಿಸಿಲ್ಲ ಅಧಿಕಾರಿಗಳು ಅಂತ. ಈ ಸರಿ ಕೆರೆ ನೀರು ಭರ್ತಿಯಾಗಿದೆ, ಅವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಅವ್ರಿಗೆಲ್ರಿಗೂ ಧನ್ಯವಾದ ಹೇಳಿ. ಆಮೇಲೆ ಅವರ ಆಡಳಿತಾವಧಿಯಲ್ಲಿ ಯಾರ್ಯಾರು ಅಧಿಕಾರದಲ್ಲಿ ಇದ್ದಾರೆ ಅವರೆಲ್ಲ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಅವಾಗ ಮಾತ್ರ ಅವ್ರನ್ನ ರೈತರು ನೆನಪು ಮಾಡ್ಕೊಳ್ತಾರೆ, ಈ ರೀತಿ ಒಳ್ಳೆ ಕೆಲಸ ಮಾಡಿದ್ರು ಇಂಥ ಅಧಿಕಾರಿ ಅಂತ. ಆದ್ರಿಂದ ತಮ್ಮ ಕರ್ತವ್ಯನ ದಯವಿಟ್ಟು ಯಾರು ಕೂಡ ಮರೀದೇನೆ ಈ ರೀತಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿ, ನೆಕ್ಸ್ಟ್ ಹೋಗೋಣ ಬನ್ನಿ. ನೋಡಿ, ಇದು ಕೋಡಿ ಬಿದ್ದುಬಿಟ್ಟು ಬರ್ತಾ ಇರೋದು ಈ ಕಡೆಯಿಂದ ನೀರು. ತುಂಬ ಸಂತೋಷ ಆಗ್ತಾ ಇದೆ ನನಗೆ ಈ ರೀತಿ ಒಳ್ಳೆ ಕೆಲಸನ ಮಾಡಿರೋದ್ರಿಂದ. ಬನ್ನಿ ನೆಕ್ಸ್ಟ್ ಹೋಗೋಣ ಈ ಕಡೆ. ಇಲ್ಲಿ ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ, ಈ ಕಡೆ ತೋರಿಸ್ತೀನಿ ನೋಡಿ. ಇದೆಲ್ಲ ಶೀತ ಆಗ್ಬಿಡುತ್ತೆ ಇವಾಗ ಈ ತೋಟಗಳಿಗೆ. ಕಾಯಿ ಚೆನ್ನಾಗಿ ಬರುತ್ತೆ, ಆದರೆ ಜಾಸ್ತಿ ಶೀತ ಆದರೆ ಒಳ್ಳೇದಲ್ಲ. ನೋಡಿ, ಈ ತೋಟಗಳೆಲ್ಲ ಫಸ್ಟ್ ಕ್ಲಾಸಾಗಿ ಬರ್ತದೆ ಇವಾಗ ಕೆರೆಗೆ ನೀರು ತುಂಬಿರೋದ್ರಿಂದ. ನೋಡಿ, ಇದು ನಮ್ಮ ಕೆರೆ ನೀರು, ಕೆರೆದು ಕಟ್ಟೆ ಇದು. ನವಿಲಿದೆ ನೋಡಿ, ಚೆನ್ನಾಗಿದೆ ಅಲ್ವಾ ಕಣ್ಣವಿಲು. ಓಕೆ ಫ್ರೆಂಡ್ಸ್, ನೋಡಿ ಇದು ಕೆರೆದು ನಮ್ಮೂರು ಗ್ರಾಮಕ್ಕೆ ನೊದೆಳ್ಳ ಇದೆಯಲ್ಲ ಅದ್ರ ಕಟ್ಟೆ ಇದು. ಬನ್ನಿ ಇವಾಗ ತೋರಿಸ್ತೀನಿ. ನೀರು ಚೆನ್ನಾಗಿ ಕಾಣಿಸುತ್ತೆ, ಕೋಡಿ ಬಿದ್ದಿದೆ. ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಎಡಿಟ್ ಮಾಡಾಕ್ತೀನಿ. ಈ ರೀತಿ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಸರಿ ಅಂತ. ಯಾಕೆಂದರೆ ಅವ್ರು ಕೆಲಸ ಮಾಡದೇ ಇದ್ದಾಗಲೂ ನಾವು ಅವ್ರನ್ನ ದೂಷಣೆ ಮಾಡ್ತೀವಿ, ಆದರೆ ಅವ್ರು ಒಳ್ಳೆ ಕೆಲಸ ಮಾಡಿದಾಗಲೂ ಕೂಡ ಅವ್ರನ್ನ ಹೊಗಳ್ಬೇಕು, ಪ್ರೋತ್ಸಾಹ ಕೊಡಬೇಕು. ಹಲವಾರು ರಾಜಕಾರಣಿಗಳು ಒತ್ತಡ ಹಾಕ್ಬಿಟ್ಟಿರ್ತಾರೆ ಅವ್ರಿಗೆ ಕೆಲಸ ಮಾಡಬೇಡಿ ಅಂತ. ಆದರೆ ಅವರು ಅಂಥ ಸಂದರ್ಭಗಳಲ್ಲೂ ಕೂಡ ಒಳ್ಳೆ ಕೆಲಸ ಮಾಡಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ನೋಡಿ, ಇದು ನೊದೆಳ್ಳ ಕೆರೆ ಭರ್ತಿಯಾಗಿ ನೀರು ಕೋಡಿ ಬಿದ್ದು ಹೋಗ್ತಾ ಇರೋದು ಇದು ಗಮನಿಸ್ತಾ ಇದ್ದೀರಾ ನೀವು. ನೋಡಿ ಕೆರೆ ಯಾವ ರೀತಿ ಸಂಪೂರ್ಣವಾಗಿ ತುಂಬಿದೆ ಅಂತ. ಫುಲ್ ಸಂತೋಷ ಆಯಿತು.
ಈ ರೀತಿ ಕೆರೆ ತುಂಬಿ 4 ವರ್ಷ ಆಗಿತ್ತು. ಇದೇ 4 ವರ್ಷ ಆದಮೇಲೆ ಈ ರೀತಿ ಪೂರ್ತಿ ಕೆರೆ ತುಂಬಿದೆ. ಎಷ್ಟೋ ಜನ ಕೆರೆ ಕಟ್ಟೆಗಳನ್ನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇದೆಲ್ಲ ಸಾರ್ವಜನಿಕರ ಸಂಪತ್ತು. ನಮ್ಮ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಕೆರೆ ಕಟ್ಟೆಗಳು ಬಹಳ ಮುಖ್ಯ. ಕೆರೆ ಕಟ್ಟೆಗಳಿದ್ರೇ ರೈತನಿಗೆ ಚೆನ್ನಾಗಿ ನೀರು ಸಪ್ಲೈ ಆಗೋದು, ಅಂತರ್ಜಲ ಜಾಸ್ತಿ ಆಗೋದು, ಅಲ್ಲಿಂದ ಬೋರ್ವೆಲ್ಲಲ್ಲಿ ನೀರು ಬರೋಕ್ಕೆ ಸಾಧ್ಯ. ನೋಡ್ತಾ ಇದ್ದೀರಾ ನೀವು. ಇಲ್ಲಿ ಇದು ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳ್ಬೇಕು, ಇದೆಲ್ಲ ಪಾತ್ವೆ ಮಾಡಿಸಿ. ಅಂದರೆ ನಮ್ಮ ಮೈಸೂರಿನ ಕುಕ್ರಳ್ಳಿ ಕೆರೆ ಯಾವ ರೀತಿ ಇದೆ ಅದೇ ರೀತಿ ಇಲ್ಲೆಲ್ಲ ಚೇರೆಲ್ಲ ಹಾಕ್ಸಿ, ಗಿಡ ಮರಗಳನ್ನ ಈ ರೀತಿ ಇನ್ನೂ ಒಳ್ಳೊಳ್ಳೆ ಗಿಡಗಳನ್ನ ನೆಡ್ಸಿ, ಮುಳ್ಳಿನ ಗಿಡಗಳನ್ನ ತೆಗೆದು ಮಾಡಿದ್ರೆ ಹಳ್ಳಿ ಜನ ಕೂಡ ಇಲ್ಲಿ ವಾಕಿಂಗ್ ಮಾಡೋಕೆ ಬರ್ತಾರೆ. ಕೆರೆ ಕಟ್ ಇದು ನಮ್ಮ ಕೆರೆನ ನೋಡ್ತಾರೆ, ಸಂತೋಷ ಆಗುತ್ತೆ ಅವ್ರಿಗೆ. ನೋಡಿ, ಪಕ್ಷಿಗಳು ಈಜೊಡಿತಾ ಇದೆ, ಬಾತುಕೋಳಿ ನೋಡಿ ನೋಡಿ, ಅದು ಸಂತೋಷ ನೋಡಿ. ಈ ಸಂತೋಷನ ಕಿತ್ಕೊಬಿಡ್ತಿದ್ರಲ್ಲ ನೀರಿಲ್ಲದೆ ಹೋದ್ರೆ. ನೋಡಿ, ಇವಾಗ ವಿಷಯಕ್ಕೆ ಬರೋದಾದರೆ ನೋಡಿ, ಸುತ್ತ ಇಲ್ಲಿ ವಾಕ್ ಮಾಡ್ಸೋದಕ್ಕೆ ನೀಟಾಗಿ ಪಾತ್ವೆ ಮಾಡಿಸಿದ್ರೆ ಒಂದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇತ್ತೀಚೆಗೆ ಇಲ್ಲೆಲ್ಲ ಲೇಔಟ್ ಎಲ್ಲ ಆಗ್ತಾ ಇದೆ. ಅಲ್ಲಿ ಮಡಿಕೇರಿ ಮತ್ತು ಶ್ರೀರಂಗಪಟ್ಟಣದಿಂದ ಮಡಿಕೇರಿ ಕುಶಾಲನಗರಕ್ಕೆ ಮೇನ್ ರೋಡ್ ಆಗ್ತಾ ಇದೆ. ಜಸ್ಟ್ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ದೂರ ಅಷ್ಟೇ. ನಮ್ಮ ಕೆರೆಗೆ ನೀರು ಬರ್ತಾ ಇದೆಯಲ್ಲ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲೇನೆ ಮೇನ್ ರೋಡ್ ಹೋಗ್ತಾ ಇರೋದು, ಆ ಮರಗಳ ಹಿಂದೆನೆ. ಅದಕ್ಕೇನೆ ಇಲ್ಲೆಲ್ಲ ವಾಕ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಮಾಡಿಸಿ ಅಂತ ಪಂಚಾಯತಿಯವ್ರಿಗೆ ಹೇಳಿದ್ದೀನಿ. ಆದರೆ ಹಣ ಇಲ್ಲ ಕಣಪ್ಪ ಅಂತ PDO ಹೇಳ್ತಾ ಇದ್ದಾರೆ. ರೈಟಿಂಗಲ್ಲಿ ಕೊಡಬೇಕು, ಕೊಟ್ಬಿಟ್ಟು ಒಂದು ಅಕ್ನಾಲಜ್ಮೆಂಟ್ ತಗೊಳ್ತೀನಿ. ಈ ರೀತಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರೆ ನೋಡಪ್ಪ, ಕುಕ್ರಳ್ಳಿ ಕೆರೆ ಎಷ್ಟು ಚೆನ್ನಾಗಿದೆ, ಅದೇ ರೀತಿ ಇಲ್ಲೊಂದು ಸುತ್ತ ಪಾತ್ವೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೋಡೋಣ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ. ನಿಮ್ಮೂರಲ್ಲಿ ಈ ರೀತಿ ಯಾವ್ದಾದ್ರು ಕೆರೆ ಕಟ್ಟೆಗಳಿದ್ರೆ ಅದನ್ನು ಸಂರಕ್ಷಣೆ ಮಾಡಿ, ನೀರನ್ನು ತುಂಬಿಸ್ಕೊಳ್ಳಿ, ಅವಾಗ ಮಾತ್ರ ಅನುಕೂಲ ಆಗುತ್ತೆ. ನೋಡಿ, ಇದು KRS back water just ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಇದೆ ಅಷ್ಟೇ. ಅಲ್ಲಿ ಇದು ಆನಂದೂರಲ್ಲಿ ಪಂಪು ಮೋಟ್ರು ಇಟ್ಟಿದ್ದಾರೆ. ಅಲ್ಲಿಂದ ಗೊಮ್ಮಟಗಿರಿನಲ್ಲಿ ನೀರು ಲಿಫ್ಟ್ ಆಗುತ್ತೆ. ಗೊಮ್ಮಟಗಿರಿದು ದೊಡ್ಡ ಪೈಪ್ ಹಾಕಿದ್ದಾರೆ, ಅಲ್ಲಿಂದ 4 ಕೆರೆಗಳಿಗೆ ನೀರು ಹೋಗುತ್ತೆ. ಅದರಲ್ಲಿ ಒಂದು ಕೆರೆ ನಮ್ಮದು. ಇದು ರಟ್ನಳ್ಳಿ ಗೆಂಡೆ ಕೆರೆ ತುಂಬಿಕೊಂಡು ನಮ್ಮ ನೊದೆಹಳ್ಳಕ್ಕೆ ಬಂದಿರೋದು ಇದು ನೀರು. ಓಕೆನಾ? ನಿಮ್ಗೇನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ಹೇಳ್ತೀನಿ. ಇದು ಬಾಲ್ಯದಲ್ಲಿ ನಾವು ಇಲ್ಲೆಲ್ಲ ತುಂಬ ಆಟ ಆಡ್ತಿದ್ವಿ, ಕುರಿ ಮೇಕೆಗಳನ್ನ ಮೇಯ್ಸೋಕೆ ಬರ್ತಾಯಿದ್ವಿ, ದನ ಕರುಗಳನ್ನ ಮೇಯ್ಸೋಕೆ ಬರ್ತಾಯಿದ್ವಿ. ಅಂದರೆ ಒಂದು ಒಳ್ಳೆ ಮೆಮೊರಿ ಇದೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಆಲದ ಮರ ಇತ್ತು 4-5, ಅವ್ರು ತಗ್ಸಾಕ್ಬಿಟ್ಟಿದ್ದಾರೆ ಪಾಪಚ್ಚೆ, ಇಲ್ಲಿ ತೆಂಗಿನ ಗಿಡ ನೆಡೋಕ್ಕೋಸ್ಕರ.
ನೋಡಿ, ಇದೆಲ್ಲ ಶೀತಕ್ಕೆ ಅವಾಗಲೇ ನೆಟ್ಟಿರೋದು ಗಿಡಗಳನ್ನ. ಈ ರೀತಿ ಕೆರೆ ನಮ್ಮ ಗ್ರಾಮದಲ್ಲಿದೆ. ನಿಮ್ಮ ಗ್ರಾಮದಲ್ಲೂ ಇದ್ದರೂ ಕೂಡ ದಯವಿಟ್ಟು ಎಲ್ಲರೂ ವೀಡಿಯೋ ಮಾಡಿ ಹಾಕಿ, ಎಲ್ಲರೂ ನೋಡಲಿ. ಆಮೇಲೆ ಎಂಟರ್ಟೈನ್ಮೆಂಟ್ನ ಜಾಸ್ತಿ ಇಷ್ಟಪಡ್ತಾರೆ ಎಲ್ಲ. ಈ ರೀತಿ ಸಾಮಾಜಿಕವಾಗಿ ಒಂದು ಎರಡು ಮೂರು ವೀಡಿಯೋಗಳನ್ನ ಮಾಡಿ, ಎಂಟರ್ಟೈನ್ಮೆಂಟ್ ಸ್ವಲ್ಪ ಕಡಿಮೆ ಮಾಡಿ. ಈ ರೀತಿ ಒಳ್ಳೆ ಕೆಲಸಗಳನ್ನ ಮಾಡೋದ್ರ ಕಡೆ ಒಂದು 20% ಕೊಡಿ. ಒಂದು 10 ವೀಡಿಯೋನ ನೀವು ಕಾಮಿಡಿ ಮಾಡೋದಾಗ್ಬೋದು, ಉತ್ತರ ಕರ್ನಾಟಕದವರು ಅಂಥ ವೀಡಿಯೋಗಳನ್ನ ಮಾಡಿ. ಒಂದು 2% ಭ್ರಷ್ಟಾಚಾರದ ಬಗ್ಗೆ, ಈ ಥರ ಸಾಮಾಜಿಕ ಕಳಕಳಿ ಇರುವಂಥ ವೀಡಿಯೋಗಳನ್ನ ಮಾಡಿದ್ರೆ ಎಲ್ಲ ಜನರಿಗೂ, ನಿಮ್ಗಾಗಲೇ ಫ್ಯಾನ್ಸ್ ಸ್ವಲ್ಪ ಜಾಸ್ತಿ ಇರ್ತಾರೆ, ಅಭಿಮಾನಿಗಳು, ಅವರೆಲ್ಲರ ಗಮನಕ್ಕೂ ಕೂಡ ಬರುತ್ತೆ. ನೀವು ಜಾಸ್ತಿ ಕಾಮಿಡಿ ವೀಡಿಯೋಗಳ ಕಡೆ ಹೆಚ್ಚಿನ ಗಮನ ಕೊಡಬೇಡಿ ದಯವಿಟ್ಟು, ಇದು ನನ್ನ ಮನವಿ. ನೋಡಿ, ಈ ರೀತಿ ಇದೆ. ಇಂಥ ಒಳ್ಳೆ ಕೆಲಸಗಳು ಮಾಡಿದಾಗ ಅಧಿಕಾರಿಗಳಿಗೆ ಪ್ರೋತ್ಸಾಹ ಕೊಡಿ. ನಮ್ಮದು ಲಿಫ್ಟ್ ಇರಿಗೇಷನ್ ಮಾಡೋದಕ್ಕೆ ಇವತ್ತು ಸ್ಥಳ ಮಹಜರು ಮಾಡೋದಕ್ಕೆ ಅಧಿಕಾರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ ನಜರುದ್ದೀನ್ ಸರು. ನೋಡೋಣ, ನಿನ್ನೆನೇ ಬರಬೇಕಿತ್ತು, ಆದರೆ ಅವರು ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದಾರೆ. ಇವತ್ತು ಬರ್ತಾರಂತೆ. ಇವತ್ತು ಅವ್ರು ಬಂದರೆ ಅದೊಂದು ವೀಡಿಯೋ ಲೈವ್ ಮಾಡ್ತೀನಿ, ಎಲ್ಲರೂ ನೋಡಿ. ಲಿಫ್ಟ್ ಇರಿಗೇಷನ್ ಏನಕ್ಕಪ್ಪ ಬೇಕು ಅಂತ ಅಂದರೆ, ನಮ್ಮ ಜಸ್ಟ್ 2.5 ಕಿಲೋಮೀಟ್ರ್ ಅಂತರದಲ್ಲಿ ನಮ್ಮ ಏನು ಜಮೀನಿದೆ, ಅಲ್ಲಿಂದ KRS back water ಇದೆ. ಅದಕ್ಕೆ ಲಿಫ್ಟ್ ಇರಿಗೇಷನ್ ತಂದು ಕೊಟ್ಟರೆ ಎಲ್ಲ ರೈತರಿಗೂ ನೀರು ಅನುಕೂಲ ಆಗುತ್ತೆ. ಇದು ಹಳ್ಳದವ್ರಿಗೆ ಈ ಕಡೆ ಆಗೋಯ್ತು. ಇಲ್ಲಿಂದ 1 ಕಿಲೋಮೀಟ್ರ್ ನಮ್ಮ ಜಮೀನು, ಅಲ್ಲಿಂದ ಬೇರೆಯವ್ರ ಎಲ್ಲ ರೈತರಿಗೂ ಅನುಕೂಲ ಆಗಬೇಕು. ಅಲ್ಲಿ ಯಾವುದು ಕೆರೆ ಕಟ್ಟೆಗಳಿಲ್ಲ, ಅದೇ ಸಮಸ್ಯೆ ಆಗಿರೋದು. ಬೋರ್ವೆಲ್ಲಲ್ಲಿ ನೀರು ಬರ್ತಾ ಇಲ್ಲ. ನಾನೀಗಾಗಲೇ ರೇಷ್ಮೆ ಬೆಳೆದು 8 ತಿಂಗಳಾಗಿತ್ತು, ಇವಾಗ ಒಂದು ಬ್ಯಾಚ್ ಬಂದಿದೆ, ಅದು ಒಂದು ವೀಡಿಯೋ ಮಾಡ್ತೀನಿ. ನೋಡಿ, ಇದು ಕಾಲುವೆ ನೀರು ಶೀತಕ್ಕೆ ಬರ್ತಾ ಇರೋದು ಇದು. ಬನ್ನಿ, ನೆಕ್ಸ್ಟ್ ಮುಂದೆ ಹೋಗೋಣ. ನೋಡಿ, ಇದು ಅವಾಗಲೇ ಕೆರೆ ಪ್ರಾರಂಭ ಆಯ್ತಲ್ಲ, ಅವಾಗಲೇ ತೋಟಗಳನ್ನೆಲ್ಲ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ ರೈತರು. ಇರಲಿ, ಅನುಕೂಲ. ಈ ರೀತಿ ನೀರು ಇದ್ರೆ ತಾನೇ ಅವ್ರು ಬೆಳ್ಸೋಕ್ಕಾಗೋದು. ಇಲ್ಲ ಅಂದರೆ ಬೇರೆ ಕಡೆಯಿಂದ ನಮ್ಮ ದೇಶಕ್ಕೆ ತೆಂಗಿನಕಾಯಿ ತರಿಸ್ಕೊಂಡ್ರೆ ಎಷ್ಟು ನಷ್ಟ. ಇಲ್ಲಿಂದ ಎಲ್ಲ ಪದಾರ್ಥಗಳು ಬೇರೆ ದೇಶಗಳಿಗೆ ರಫ್ತಾಗಬೇಕು. ಆವಾಗ ದೇಶಕ್ಕೆ ತೆರಿಗೆ ಬರುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ, ನಮ್ಮ ರಾಷ್ಟ್ರ ಕೂಡ ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಹೇಳ್ಕೊಬೋದು. ಇದಕ್ಕೆಲ್ಲ ಮೂಲ ಕಾರಣ ಯಾರು? ರೈತ. ರೈತ ಕೃಷಿ ಮಾಡಬೇಕು, ಕೃಷಿಯಲ್ಲಿ ಲಾಭ ಬರಬೇಕು. ನೋಡಿ, ನೀರು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ನೀವು ಗಮನಿಸ್ತಾ ಇದ್ದೀರಾ. ಇದೇ ರೀತಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿ ವರ್ಷ ನೀರು ತುಂಬಲಿ. ಲಾಸ್ಟ್ ಇಯರ್ ಯಾಕೋ ನೀರನ್ನ ತುಂಬಿಸಿರ್ಲಿಲ್ಲ, ಕೇಳಿದ್ರೆ ಮೋಟ್ರ್ ಕೆಟ್ಟೋಗಿತ್ತು ಅಂತೆಲ್ಲ ಕತೆ ಹೇಳ್ತಾ ಇದ್ರು. ಆಮೇಲೆ ಲಾಸ್ಟ್ ಇಯರ್ ತುಂಬ ಬೇಜಾರಾಗೋಯ್ತು ನನಗೆ. ಒಂದು 25-30 ಸತಿನೇ ಹೋಗಿದ್ದೀನಿ ನೀರು ಆನ್ ಮಾಡೋಕ್ಕೆ. ಆಮೇಲೆ ಹೋಗಿ ಹೋಗಿ ಒಂದು ಅರ್ಧ ತುಂಬಿತು ಅಷ್ಟೇ, ಆಮೇಲೆ ಹೋಗೋಕ್ಕಾಗಲಿಲ್ಲ, ನನಗೂ ಬೇಜಾರಾಯ್ತು. ಈ ಸರಿ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಹೋಗಿರೋದೇ 2 ಸರಿ ಅಷ್ಟೇ. ಈ ಸರಿ ಸತತವಾಗಿ ನೀರು ಬಂದಿದೆ, ತುಂಬಿಸಿದ್ದಾರೆ. ಲಾಸ್ಟ್ ಟೈಮ್ ಅಂತೂ ಆಗಲಿಲ್ಲ.
ನೋಡಿ, ಈ ರೀತಿ ಶೀತ ಎಲ್ಲ ಆಗ್ಬಿಟ್ಟಿದೆ ಇದಕ್ಕೆ. ಇಲ್ಲಿ ಕಾಲುವೆ ಇದೆಯಲ್ಲ, ಅದು ಕೆಳಗಡೆಯಿಂದ ತೇವಾಂಶ ಕೊಡ್ತಾ ಇದೆ. ಬನ್ನಿ, ಅಲ್ಲಿ ರೈತರಿದ್ದಾರೆ ಮಹಾದೇವು ಅಂತ, ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಕೆರೆ ನೀರು ತುಂಬಿರೋದಕ್ಕೆ ಕೇಳೋಣ ಬನ್ನಿ. ನಮಸ್ಕಾರ ಮಹಾದೇವಣ್ಣ ಅವ್ರಿಗೆ. ಭತ್ತ ಹಾಕಿದ್ದೀರಿ, ಏನ್ ಹೇಳ್ತೀರಾ? ಕೆರೆ ನೀರು ತುಂಬಿದೆಯಲ್ಲ, ಖುಷಿ ಆಯ್ತಾ? ಯಾವುದು ಭತ್ತ? ಸಣ್ಣ ಮಧು. ಎಷ್ಟು ಪ್ಯಾಕೆಟ್ ಹಾಕಿದ್ದೀರಾ? ಒಂದು. ಬೋರ್ವೆಲ್ಲ ನೀರು ಚೆನ್ನಾಗಿ ಬರ್ತಾ ಇದೆಯಾ? ಓಕೆ. ಹಸು ಎರಡೇನಾ ಇರೋದು? ಓ, ನೀರು ಇಲ್ಲಿಂದ ಬರ್ತಾ ಇದೆ. ಇದು ಯಾವ ನೀರಿದು ಫ್ರೆಂಡ್ಸ್? ನೋಡಿ, ನಮ್ಮ ಹನುಮಂತಪುರ ಗ್ರಾಮದಲ್ಲಿ ಇರೋ ಚರಂಡಿ ನೀರೆಲ್ಲ ಪಚ್ಚ ಇಲ್ಲಿ ಬರ್ತಾ ಇದೆ. ಇದೆಲ್ಲ ಕೆರೆಗೆ ಒಂದು ಕೆರೆ ನೀರಿಗೆ ಮಿಕ್ಸ್ ಆಗ್ಬಿಡ್ತದೆ. ಇದರಿಂದ ಆರೋಗ್ಯ ಹಾಳಾಗುತ್ತೆ. ಇದಕ್ಕೆ ಏನಾದರೂ ಒಂದು ಪರಿಹಾರನ ಕಂಡಿಡ್ಕೋಬೇಕು. ಅಲ್ಲೆಲ್ಲ ಗುಂಗ್ರಲ್ ಛತ್ರದಲ್ಲಿ ಬಟ್ಟೆ ಒಗಿತಾ ಇರ್ತಾರೆ ಕಟ್ಟೆ ನೀರು ಅಂತ. ಇನ್ನೊಂದು ವಾರ ಆದಮೇಲೆ ನೀರೆಲ್ಲ ತಿಳಿದಿರ್ತದೆ ಅಂದ್ಬಿಟ್ಟು. ಆದರೆ ಹುಣಸೂರಲ್ಲಿ ಯಾವ ರೀತಿ ಲಕ್ಷ್ಮಣ್ ತೀರ್ಥಕ್ಕೆ ವೇಸ್ಟೇಜ್ ನೀರೆಲ್ಲ ಬರ್ತಾ ಇದೆ, ಅದೇ ರೀತಿ ಇಲ್ಲೊಂದು ಸಮಸ್ಯೆ ಆಗ್ತಾ ಇದೆ. PDO ಅವ್ರ ಗಮನಕ್ಕೆ ಇದನ್ನು ತರೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಚರಂಡಿ ನೀರೆಲ್ಲ ಬಂದು ಈ ರೀತಿ ಒಳ್ಳೆ ನೀರಿಗೆ ಮಾಲಿನ್ಯ ಆಗ್ತಾ ಇದೆ. ಏನು ಮಾಡೋದು ಇದಕ್ಕೆ? ಇರಲಿ, ಇದನ್ನು PDO ಅವ್ರಿಗೆ ಹೇಳೋಣ ಏನು ಮಾಡ್ತಾರೆ ಅಂತ. ಅಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಕಟ್ಟೆ ಥರ ಕಟ್ಟಿ ಏನಾದರೂ ಮಾಡೋಣ ಸಪ್ರೇಟಾಗಿ ವ್ಯವಸ್ಥೆನ. ತೋರಿಸ್ದೆ ಅದು ನೋಡಿ, ಅದು ಮೇನ್ ಕಾಲುವೆ ಅದು. ಅಲ್ಲಿಂದ ನೀರು ಬರ್ತಾ ಇದೆಯಲ್ಲ, ಅದು ಸ್ಟ್ರೈಟ್ ಆ ಕಡೆಯಿಂದ ಹೋಗಿ ಗುಂಗ್ರಾಲ್ ಛತ್ರಕ್ಕೆ ಹೋಗುತ್ತೆ. ಇಲ್ಲಿಂದ ಸುತ್ತ ಎಲ್ಲ ಜಮೀನು ರೈತರಿಗೂ ಅನುಕೂಲ ಆಗುತ್ತೆ, ಅಂತರ್ಜಲ ಹೆಚ್ಚಾಗುತ್ತೆ. ಅದನ್ನು ಪದೇ ಪದೇ ಹೇಳಿದ್ದೀನಿ. ಈ ರೀತಿ ಸಂರಕ್ಷಣೆ ಮಾಡ್ಕೋಬೇಕು ಕೆರೆ ಕಟ್ಟೆಗಳನ್ನ, ಕಾಲುವೆಗಳನ್ನ. ಓಕೆ ಫ್ರೆಂಡ್ಸ್, ಇಲ್ಲಿಂದ ಗುಂಗ್ರಾಲ್ ಛತ್ರ ಇನ್ನು 1 ಕಿಲೋಮೀಟ್ರು, ಅಲ್ಲಿಂದ ದೊಡ್ಡೇಗೌಡನ ಕೊಪ್ಪಲಿಗೆ ಹೋಗುತ್ತೆ. ನೆಕ್ಸ್ಟ್ ಅಲ್ಲಿಂದ ಮತ್ತೆ KRSಗೆ ನೀರು ಹೋಗುತ್ತೆ. ಇದು ಯಾವುದೇ ನಿಮ್ಮದು ತೋಟ?
ಯಾವಾಗ ಮಾಡ್ದಪ್ಪ ಯೂಟ್ಯೂಬ್ ಚಾನಲ್ ಯಾವಾಗ ಓಪನ್ ಮಾಡ್ದೆ?
ಆಗ್ಲಿಂದ ಮಾಡ್ತಾ ಇದ್ದೀನಿ.
ಇಲ್ಲ, ಏನ್ ಹೇಳವಪ್ಪ, ನಾವು ಕೆರೆ ನೋಡ್ತಾನೆ ಇರ್ತೀವಿ ಯಾವಾಗವಾಗ.
ಏನನ್ಸ್ತಾ ಇದೆ, ಕೆರೆ ತುಂಬಿದೆಯಲ್ಲ? ಲಾಸ್ಟ್ ಇಯರ್ ತುಂಬಿತಾ ಕೆರೆ?
ಇಲ್ವಲ್ಲ, ತುಂಬ ಐತಿ ಈ ವರ್ಷ.
ಈ ಸತಿ ತುಂಬಿದೆ. ಏನೇನು ಬೆಳಿತೀರಾ?
ಏನ್ ಬೆಳೆ ನಾನು ಶೀತ ಕುಂತದೆ ಅಲ್ಲಿ ಏನ್ ಬೆಳೆದಿಯಪ್ಪ ಅಲ್ಲಿ? ತೆಂಗಿನ ಗಿಡ ಎಲ್ಲ ಸತ್ತೋಯ್ತವೆ.
ಹೌದಾ? ಎಷ್ಟು ಎಕರೆ ನಿಮ್ಮದು?
9 ಗುಂಟೆ ಇರ್ಬೋದು ಅಷ್ಟೇ.
JCBನಲ್ಲಿ ಟ್ರಂಚ್ ತೆಗ್ಸ್ಬಿಡಿ ದೊಡ್ಡದಾಗಿ.
ತಗ್ಸಾಗ ಈಗ ಎಲ್ಲ ಎಳ ಬೆಳೀತದೆ ಎಲ್ಲವ, ಏನು ಮಾಡೋದು ಈಗ ಎಲ್ಲ ಸತ್ತೋಗ ಸತ್ತೋದಂಗೆ ಅವು ಗದ್ದೆ.
ಹೌದಾ?
ಏನು ಶೀತ ಹಿಂಗಾದ್ರೆ ಇನ್ನೇನು, ಮಳೆನೂ ಹೋಯ್ತದೆ ಶೀತನೂ ಹೋಯ್ತದೆ.
ನೋಡು, ನಮಗೆ ಸಂತೋಷ ಕೆರೆ ನೀರು ತುಂಬ್ತಾನಂತ, ನಿಮಗೆ ಕಷ್ಟ.
ನಮ್ಗೆ ಕಷ್ಟನೇ, ಏನು ಮಾಡೋಕ್ಕಿಲ್ಲ. ಸತ್ತೋದ್ಮೇಲೆ ಗದ್ದೆ ಮಾಡೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಎಷ್ಟು ಗಿಡ ಇದಾವೆ ತೆಂಗಿನ ಗಿಡ?
ಏನೊಂದು 22.
22. ಬರೀ ತೆಂಗು ಅಷ್ಟೇ, ಅಡಿಕೆ ಹಾಕೋದಾಗಲ್ವಾ?
ಹಾಂ, ಶೀತಕ್ಕೆ
ಮತ್ತೆ ಏನು ಮಾಡ್ತಾಯಿದ್ದೀಯ ಇವಾಗ?
ಅಂಗಡಿ ಕಾಣಿಸ್ತಾನೆ ಎಷ್ಟು ದಿನ ಗಂಟ ನಿಂದು ಯೂಟ್ಯೂಬ್ ಚಾನಲು?
ಕಾಣಿಸ್ತದೆ, ನೀನು ನೋಡಿಲ್ಲ ಅಷ್ಟೆ. ಸರಿ, ಬರಲಾ?
ಹ್ಞೂ.
ಫ್ರೆಂಡ್ಸ್, ನೋಡಂದ್ರ ನಂಜುಂಡ ಅಂತ ಅವ್ರ ಅಕ್ಕ ನನ್ನ ಕ್ಲಾಸ್ಮೇಟ್, ಇವ್ನು ನಂಗೆ ಜೂನಿಯರು. ಒಳ್ಳೆ ಹುಡ್ಗ, ಚೆನ್ನಾಗಿ ಓದ್ತಾ ಇದ್ದ. ಇವಾಗ ಬಿಸ್ನೆಸ್ ಮಾಡ್ತಿದ್ದಾನೆ. ನಾವು ಓದೋದ್ರಿಂದ ಏನು ಪ್ರಯೋಜನ ಇಲ್ಲ, ಅವನು ಒಳ್ಳೆ ಸಂಪಾದನೆ ಮಾಡ್ತಾವನೆ. ಬಿಸ್ನೆಸ್ ಬಗ್ಗೆ ಏನಾದ್ರು ಹೇಳ್ತೀಯಾ?
ನೀವು ಮಾಡಿರಿ ಯೂಟ್ಯೂಬ್ ಚಾನಲ್ ಮಾಡಿರಿ, ಇಂಪ್ರೂವ್ಮೆಂಟ್ ಮಾಡೋ ಕೆಲಸ.
ಹಾಂ, ಓಕೆ ಫ್ರೆಂಡ್ಸ್, ನೋಡಿ ಎಲ್ಲ ಹುಡುಗರು ಗಾರ್ಮೆಂಟ್ಸ್ಗೆ ಹೋಗಿ 10,000 15,000 ಕೆಲಸ ಮಾಡ್ತವ್ರೆ. ಇವನು ಆರಾಮಾಗಿ ಕಷ್ಟಪಟ್ಟು ಹೆಚ್ಚು ಕೆಲಸ ಸಂಪಾದನೆ ಮಾಡ್ತಾನೆ. ನಾವು ಅದೇ ರೀತಿ ಎಲ್ಲರೂ ಬಿಸ್ನೆಸ್ ಮಾಡಿ, ಜಾಸ್ತಿ ಕೆಲ್ಸಕ್ಕೆ ಹೋಗೋದ್ರಿಂದ ಏನು ಪ್ರಯೋಜನ ಇಲ್ಲ. ಗೌರ್ಮೆಂಟ್ ಕೆಲಸಕ್ಕೂ ಜಾಸ್ತಿ ಆಸಕ್ತಿ ಕೊಡಬೇಡಿ. ಆ Yuva Kesari, Yuva Kesari ಆಯಿತು. ಯೂಟ್ಯೂಬ್ ನೇಮ್ ಏನು ಅಂತ ಕೇಳ್ದ, ಅದಕ್ಕೆ Yuva Kesari ಅಂತ ಹೇಳಿದ್ದೀನಿ. ನಿಮ್ಗೇನಾದರೂ ಒಂದು ಒಳ್ಳೆ ನೇಮು ನೆನಪಿಗೆ ಬಂದರೆ ಹೇಳಿ. ನಾನು ಬೇರೆ ನೇಮೆಲ್ಲ ಸರ್ಚ್ ಮಾಡಿದೆ, ಎಲ್ಲರೂ ಒಂದೊಂದು ಚಾನಲ್ ನೇಮ್ ಇಟ್ಕೊಬಿಟ್ಟಿದ್ರು. ಇದೊಂದು ಯಾರು ಇಟ್ಟಿರಲಿಲ್ಲ, ಇಟ್ಟಿದ್ರು, ಆದರೆ ಅವ್ರಿಗೆ ಒಂದು 10 ಜನ ಇದ್ದರು ಸಬ್ಸ್ಕ್ರೈಬರ್ಸು ಅಷ್ಟೇ. ಅದಕ್ಕೆ ಚೇಂಜ್ ಮಾಡಿದೆ. ಮಾದೇವಣ್ಣ ನಮಸ್ಕಾರ, ಬರ್ತೀನಿ. ಫ್ರೆಂಡ್ಸ್ ನೋಡಿ, ಮಾದೇವಣ್ಣ ಅವರು ಅರ್ಶಿನ ಹಾಕಿದ್ದಾರೆ, ಮತ್ತು ಜೆಟ್ ಫಿಟ್ ಮಾಡಿದ್ದಾರೆ ಚಿಕ್ಕದು. ನೋಡಿ, ಮಾವಿನ ತೋಟ ಇದೆ, ಹಸು ಇದೆ, HF Jersey cross breed. ಇದು ಪ್ಯೂರ್ HF ವಿದೇಶಿ ತಳಿ, ಹೆಚ್ಚು ಹಾಲು ಕೊಡುತ್ತೆ. ಮಾವು ಮತ್ತು ಸಪೋಟೊ ಇದೆ. ಇದೊಂದು ಕರು ಇದೆ ನೋಡಿ. ಈ ಕಡೆ ಶುಂಠಿ ಹಾಕಿದ್ದಾರೆ, ನೀವು ಗಮನಿಸ್ತಾ ಇದ್ದೀರಾ. ಶುಂಠಿ ಚೆನ್ನಾಗಿ ಬಂದಿದೆ, ಆದ್ರೆ ಕಷ್ಟಪಟ್ಟಿದ್ದಾರೆ ತುಂಬ. ಈ ರೋಡು ಸ್ಟ್ರೈಟ್ ಹೋದ್ರೆ ನಮ್ಮ ಕೆರೆಗೆ ಹೋಗುತ್ತೆ. ಇವಾಗೇನು ಹೋಗೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ವಿಡಿಯೋ ಸಪ್ರೇಟಾಗಿ ಎಡಿಟ್ ಮಾಡಿ ಹಾಕ್ತೀನಿ. ನೋಡಿ, ಅದ್ಭುತ ಅಲ್ವಾ? ಒಂಥರ ಒಳ್ಳೆ ಗಾಳಿ, ತಂಪಾಗಿರುತ್ತೆ, ನೆಮ್ಮದಿ, ಸಂತೋಷ, ಕಿರಿಕಿಲ್ಲ, ಜಗಳ ಇಲ್ಲ. ಹಳ್ಳಿ ಎಲ್ರಿಗೂ ಇಷ್ಟ ಆಗೋದು ಇದಕ್ಕೇನೆ. ನಿಮಗೂ ಹಳ್ಳಿ ಇಷ್ಟ ಆದರೆ ಕಮೆಂಟ್ ಮಾಡಿ. ಆದರೆ ಜಾಸ್ತಿ ಸಂಪಾದನೆ ಮಾಡೋದು ಕಷ್ಟ, ಸಿಟಿಲಿದ್ರೆ ಹೆಚ್ಚು ಸಂಪಾದನೆ ಮಾಡ್ಬೋದು. ನೋಡಿ, ಇದು ನಮ್ಮ ಸೈಟು. ಇವಾಗ ಬಂದು ಉಳ್ಬೇಕು. ತುಂಬ ಕಳೆ ಬೆಳೆದ್ಬಿಟ್ಟಿದೆ, ಪುರ್ಸೊತ್ತಿರ್ಲಿಲ್ಲ. ನಮ್ಮ ಮಾವರ್ಗೆ ಹೇಳಿದೀವಿ ಕಟ್ ಮಾಡ್ಕೊಳ್ಳಿ ಅಂತ, ಇನ್ನೂ ಮಾಡಿಲ್ಲ ಅವರು. ಅದಾದ್ಮೇಲೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಗೆ ಏನಿಸ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಬೈಬೇಕು ಅಂದ್ರೆ ಬೈರಿ ನನಗೆ. ಬಾಯ್.